Hello foodies, welcome to GUNA'S Kitchen. ಇವತ್ತು ಒಂದು ಹೆಲ್ದಿಯಾಗಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಇದು ನೀವು ಲಂಚ್ ಬಾಕ್ಸಲ್ಲೂ ಸಹ ತೊಗೋಬೋದು. ಬನ್ನಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಅದಕ್ಕಾಗಿ ನೋಡಿ, ಸಾಸಿವೆ ಮತ್ತು ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚಿಟಪಟ ಅಂದ ತಕ್ಷಣ ಇದಕ್ಕೆ ಒಂದು ಸ್ಪೂನಷ್ಟು ಹೆಚ್ಚಿರ್ತಕ್ಕಂಥ ಬೆಳ್ಳುಳ್ಳಿ, ಹಾಗೆ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಒಂದು ಇಂಚಷ್ಟು ಶುಂಠಿಯನ್ನು ಸಹ ಹಾಕ್ಕೊಂಡು ಇದು ಸ್ವಲ್ಪ ಬ್ರೌನಿಷ್ ಆಗಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಇದು ಫ್ಲೇವರೆಲ್ಲ ನೀಟಾಗಿ ಬಿಟ್ಕೊಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಈಗ ನೋಡಿ, ನಮಗೆ ಈಗ ಮಳೆ ಸೀಸನ್ ಆಗಿರೋದ್ರಿಂದ ಕೆಮ್ಮು, ನೆಗಡಿ ಇದೆಲ್ಲ ಸರ್ವೇ ಸಾಮಾನ್ಯ ಬರೋದು. ಈ ಥರ ನೀವು ಒಂದು ಹೆಲ್ದಿಯಾಗಿ ರೆಸಿಪಿ ವೀಕ್ಲಿ ಒನ್ಸ್ ಆದರೂ ಮಾಡ್ಕೊಳ್ಳಿ. ಈ ಥರ ಚಿಕ್ಕ ಪುಟ್ಟ ಸಮಸ್ಯೆಗಳಿಂದ ದೂರ ಇರ್ಬೋದು ಈ ಥರ ರೆಸಿಪಿ ಮಾಡೋದ್ರಿಂದ. ನೋಡಿ, ಅದಕ್ಕಾಗಿ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡೆ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಉದ್ದಿನಬೇಳೆನೂ ಹಾಕ್ಕೊಂಡೆ. ಈಗ ಒಂದೇ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥದ್ದು ಅದನ್ನ ಹಾಕ್ಕೊಂಡು ಆದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಒಂದು ತರ್ಟಿ ಸೆಕೆಂಡ್ಸ್ ತನಕ. ಅದಾದಮೇಲೆ ನೋಡಿ, ನಾಲ್ಕು ಇಲ್ಲಿ ದೊಡ್ಡ ಪತ್ರೆ ತೊಗೊಂಡಿದ್ದೀನಿ. ಚಿಕ್ಕ ಮಕ್ಕಳಿಗೆಲ್ಲ ಕೆಮ್ಮಾದಾಗ ಇದನ್ನು ಯೂಸ್ ಮಾಡ್ತೀವಿ. ನಮ್ಮ ಕಡೆ ದೊಡ್ಡ ಪತ್ರೆ ಅಂತಲೇ ಕರಿತೀವಿ. ನೀವು ಇದಕ್ಕೆ ಏನು ಹೇಳ್ತೀರಾ ಕಮೆಂಟಲ್ಲಿ ತಿಳಿಸಿ. ನಾಲ್ಕು ಎಲೆನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಅನ್ಸ್ಬೋದು ಇದ್ರ ಫ್ಲೇವರು ಹೆಂಗೆ ಚೆನ್ನಾಗಿರುತ್ತೆ ಅಂತ. ಒಮ್ಮೆ ಟ್ರೈ ಮಾಡಿ ನೋಡಿ. ನೀವೇ ಹೇಳೋ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಐಡೆಂಟಿಫೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನಾವು ಇದರಲ್ಲಿ ಏನು ಹಾಕಿದ್ದೀವಿ ಅಂತ. ಆದರೆ ತುಂಬ ಹೆಲ್ದಿ. ನಮ್ಮ ಕೆಮ್ಮು, ನೆಗಡಿ, ಗಂಟ್ಲು ಕಿರಿಕಿರಿ ಇದ್ದರೆ ತಕ್ಷಣಕ್ಕೆ ಇದು ನಾವು ಕ್ಯೂರ್ ಮಾಡ್ಕೋಬೋದು ಈ ಥರ ರೆಸಿಪಿ ಮಾಡೋದ್ರಿಂದ. ಹಾಗೆ ನೋಡಿ, ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ ಎಲ್ಲೂ ಹಸಿಮೆಣ್ಸಿನ್ಕಾಯಿ ಆಗಲಿ ಅಥವಾ ರೆಡ್ ಚಿಲ್ಲಿ, ಗ್ರೀನ್ ಚಿಲ್ಲಿ ಏನನ್ನು ಯೂಸ್ ಮಾಡಿಲ್ಲ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಖಾರಕ್ಕಾಗಿ ನಾವೀಗ ಪೆಪ್ಪರ್ ಪೌಡರ್ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಬೇಡಿ, ಇದನ್ನೇ ಹಾಕ್ಕೊಳ್ಳಿ. ಏಕೆಂದರೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಪೆಪ್ಪರು ಇಷ್ಟು ಸಾಕಾಗತ್ತೆ ಇದಕ್ಕೆ. ಶುಂಠಿ, ಬೆಳ್ಳುಳ್ಳಿ ಮತ್ತು ಪೆಪ್ಪರಲ್ಲಿರ್ತಕ್ಕಂಥ ಖಾರನ ಈ ರೆಸಿಪಿಗೆ ಸಾಕಾಗತ್ತೆ. ಈಗ ಒಗ್ಗರಣೆನ ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಫ್ಲೇವರೆಲ್ಲ ಒಗ್ಗರಣೆ ಜೊತೆಗೆ ನೀಟಾಗಿ ಬ್ಲೆಂಡ್ ಆಗಬೇಕು ಆ ರೀತಿ. ಈಗ ನಾವು ಮುಂಚೆನೇ ಮಾಡಿರ್ತಕ್ಕಂಥ ರೈಸು, ನಾರ್ಮಲ್ ನಾವು ಊಟಕ್ಕೆ ಬಳಸ್ತಕ್ಕಂಥ ರೈಸನ್ನು ಇದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಟಾಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಬಿಸಿ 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 ಇರುವಾಗಲೇ ಇದನ್ನ ಸರ್ವ್ ಮಾಡಬೇಕು. ತಿನ್ನೋದಕ್ಕೆ ಅಷ್ಟೇ ರುಚಿಯಾಗತ್ತೆ. ಹಾಗೆ ನೀವು ಡಬ್ಬಕ್ಕೆ ತೊಗೊಂಡೋದ್ರೂ ಮಧ್ಯಾಹ್ನ ಲಂಚ್ ಬಾಕ್ಸಾಗಿ ಅಷ್ಟೇ ಟೇಸ್ಟಿಯಾಗಿ ಇರುತ್ತೆ. ಮಕ್ಕಳಿಗೂ ಕಳಿಸ್ಬೋದು, ನೀವು ಸಹ ಮಾಡ್ಕೊಂಡು ತಿನ್ಬೋದು. ಫ್ಲೇವರ್ ನೀವು ಯಾರೂ ಸಹ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಾಗತ್ತೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪಿಂದ ಹಾಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಈ ಥರ ಒಂದು ಹೆಲ್ದಿ ರೆಸಿಪೀಸ್ನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಅವರು ಸಹ ಮಾಡಿಕೊಂಡು ಹೆಲ್ದಿಯಾಗಿರಲಿ. ಈ ಥರ ಹೊಸ ಹೊಸ ರೆಸಿಪೀಸು ಹೇಗೆ ಅನಿಸ್ತಾ ಇದೆ ಕಮೆಂಟಲ್ಲಿ ತಿಳಿಸಿ. ಈ ರೆಸಿಪಿನ ನೀವು ತಪ್ಪದೇ ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬಾ ರುಚಿಯಾಗತ್ತೆ. ಟ್ರೈ ಮಾಡಿ ಆದಮೇಲೆ ನೀವು ಹೇಗಾಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. Thanks for watching.